ಚಿತ್ರದುರ್ಗದಲ್ಲಿ ಇಂದು ಕರ್ನಾಟಕ ರಾಜ್ಯ ಪೊಲೀಸ್ ಹಾಗೂ ಚಿತ್ರದುರ್ಗ ಜಿಲ್ಲಾ ಪೊಲೀಸ್ ವತಿಯಿಂದ ನಶೆಮುಕ್ತ ಕರ್ನಾಟಕ ವಿಶೇಷ ಅಭಿಯಾನ ಮತ್ತು ಮಾದಕ ವಸ್ತುಗಳಿಂದ ಆಗುವ ದುಷ್ಪರಿಣಾಮ ಕುರಿತು ಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನಗರದ ಆಗಸನಕಲ್ಲು ಬಡಾವಣೆಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಮಾರ್ ಭಂಡರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ರು. ಬಳಿಕ ಮಾತನಾಡಿದ ಪೊಲೀಸ್ ಅಧೀಕ್ಷಕರು, ಪ್ರಸ್ತುತ ಜಿಲ್ಲೆಯಲ್ಲಿ ದಿನೇ ದಿನೇ ಸೈಬರ್ ಅಪರಾಧ ವರದಿಗಳು ಹೆಚ್ಚಾಗುತ್ತಿವೆ. ಯುವಕರು ಮಾದಕ ವಸ್ತುಗಳಿಗೆ ಬಲಿಯಾಗುತ್ತಿದ್ದಾರೆ. ಹೀಗಾಗಿ ಪೋಷಕರು ಮಕ್ಕಳ ಬಗ್ಗೆ ಎಚ್ಚರ ವಹಿಸುವುದು ಅತಿ ಮುಖ್ಯವಾಗಿದೆ ಅಂತ ಹೇಳಿದ್ರು. ಮಾದಕ ವಸ್ತುಗಳ ಸೇವನೆಯಿಂದ ಸಮಾಜದ ಮೇಲಾಗುವ ದುಷ್ಪರಿಣಾಮಗಳು ಬಹಳ ಗಂಭೀರ ಸ್ವರೂಪದ್ದಾಗಿದೆ. ಈ ಹಿನ್ನೆಲೆ ಪಿಡುಗನ್ನ ನಿವಾರಿಸಲು ಘನ ಸರ್ಕಾರ ಹಲವು ಮಹತ್ವದ ಕ್ರಮಗಳನ್ನು ಕೈಗೊಂಡಿದ್ದು, ಈ ನಿಟ್ಟಿನಲ್ಲಿ ಸಾರ್ವಜನಿಕರ ಸಹಕಾರವನ್ನ ನಿರೀಕ್ಷಿಸಲಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಪೊಲೀಸ್ ಅಧೀಕ್ಷಕರು ಮತ್ತು ಜಿಲ್ಲಾ ವಕ್ಫ್ ಬೋರ್ಡ್ ಅಧ್ಯಕ್ಷರಾದ ಎಂಸಿಒ ಬಾಬು ಹಾಗೂ ನಗರಸಭೆ ಸದಸ್ಯರು, ಪೊಲೀಸ್ ಸಿಬ್ಬಂದಿ ವರ್ಗದವರು, ಶಾಲಾ ಮಕ್ಕಳು, ಸಾರ್ವಜನಿಕರು ಪಾಲ್ಗೊಂಡಿದ್ದರು. ವರದಿ ವಸಿಕ್ ಅಹಮದ್, AB News Kannada, Chitradurga.
ನಾವು ನಮ್ಮಲ್ಲಿ ಬಾಧಿತವಾಗಿರುವಂಥದ್ದು ನಮ್ಮಲ್ಲಿ ಅದೇ ಬೆಂಗಳೂರಿಗೆ ಬಂದು, ರಾಯಗಢದಿಂದ ಬೆಂಗಳೂರಿಗೆ ಬಂದು, ಬೆಂಗಳೂರಿಂದ ಚಿತ್ರದುರ್ಗಕ್ಕೆ ಒಂದು ಮಾರ್ಗದ ಮುಖಾಂತರ ಬರ್ತಾ ಇದೆ. ಅದೇ ರೀತಿ ರಾಯಗಢದಿಂದ ಗುಂತಕಲ್ಗೆ ಬಂದು ಗುಂತಕಲ್
ವೇದಿಕೆ ಮೇಲಿರುವ ಈ ವಿಭಾಗದ ನಗರಸಭೆ ಸದಸ್ಯರಾದಂತಹ ಕೊಪ್ಪೆ ಮಂಜುನಾಥ್ ಅವರೇ ಮತ್ತು ಸೈಯದ್ ಸೈಫುಲ್ಲಾ ಈ ವಿಭಾಗದ ಪ್ರತಿನಿಧಿ, ಜನಪ್ರತಿನಿಧಿಯಾಗಿದ್ದಾರೆ. ಅದೇ ರೀತಿ ಈ ವಿಭಾಗದ ಜಾಮಿಯಾ ಉಸ್ಮಾನಿಯಾ ಮಸೀದಿಯ ಅಧ್ಯಕ್ಷರಾದಂತಹ ದಾದಾ ಪೀರ್ ಪಾಟೀಲ್ ಅವರೇ, ಅದೇ ರೀತಿ ನಗರಸಭೆ ಸದಸ್ಯರಾದಂತಹ ಶಬ್ಬೀರ್ ಅವರೇ ಮತ್ತು ಎಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿ.
ನಲ್ಲಿ ತಾವು ಯಾವುದೇ ಮಾಹಿತಿಯನ್ನ ಬಂದಾಗ, ತಮ್ಮ ಗಮನಕ್ಕೆ ಬಂದಾಗ ಯಾವುದೇ ಅಂಕು ಡೊಂಕು ಇಲ್ಲದೆ, ಯಾವುದೇ ಮುಚ್ಚುಮರೆ ಇಲ್ಲದೆ ಅದನ್ನ ಪೊಲೀಸರ ಜೊತೆ ಶೇರ್ ಮಾಡಿಕೊಂಡಾಗ ಈ ಪಿಡುಗನ್ನ ನಿವಾರಿಸೋದಿಕ್ಕೆ ಸಾಧ್ಯ ಆಗತ್ತೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಸಹಕಾರ ನೀಡ್ತೀರಿ ಅಂತ ಭಾವಿಸ್ತಾ ನನ್ನ ಎರಡು ಪ್ರಾಸ್ತಾವಿಕ ನುಡಿಗಳನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಸವಿಸ್ತಾರವಾಗಿ ನಶೆಮುಕ್ತ ಅಭಿಯಾನ.
ತಮ್ಮೆಲ್ಲರಿಗೂ ವಂದಿಸ್ತಾ ಸೊ ನನ್ನ ಈ ಒಂದು ಪ್ರಾಸ್ತಾವಿಕ ನುಡಿಗಳನ್ನ ಪ್ರಾರಂಭ ಮಾಡ್ತಾ ಇದ್ದೇನೆ. ಈ ಒಂದು ಸಮಸ್ಯೆಯ ಮೂಲ ಎಲ್ಲಿದೆ, ಆ ಮೂಲಕ್ಕೆ ಹೋಗಬೇಕು, ಆ ಮೂಲದಲ್ಲಿ ನಾವು ಪರಿಹಾರವನ್ನ ಕಂಡುಕೋಬೇಕು ಅನ್ನುವಂತಹ ಒಂದು ಸದಾಶಯದಿಂದ ಮಾನ್ಯ SP ಸಾಹೇಬರ ಒಂದು ಮಾರ್ಗದರ್ಶನದಲ್ಲಿ ನಿಜವಾದಂತಹ ಸಮಸ್ಯೆ ಎಲ್ಲಿದೆ, ನಿಜವಾದಂತಹ ಬಡವರಿಗೆ ಎಲ್ಲಿ ತೊಂದರೆ ಆಗ್ತಾ ಇದೆ, ಆ ಪ್ರದೇಶಕ್ಕೆ ನಾವು ಹೋಗೋಣ, ಅಲ್ಲೇ ಒಂದು ಸಭೆಯನ್ನು ಆಯೋಜಿಸೋಣ.